ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸರ್ಕಾರಕ್ಕೆ ಸಾರಿಗೆ ನೌಕರರು ಬಿಗ್ ಶಾಕ್ ಕೊಟ್ಟಿದ್ದಾರೆ. ಈಗ ಸಿದ್ದರಾಮಯ್ಯನವರ ಸರ್ಕಾರದ ಅಸಲಿಯತ್ತನ್ನ ತೆರೆದಿಟ್ಟ ಸಾರಿಗೆ ನೌಕರರು. ರಿವ್ಯೂ ಜೊತೆ ಮಾತನಾಡಿದಂಥ ಸಾರಿಗೆ ಹೋರಾಟಗಾರರು, ನಿಜವಾಗಿ ಏನಾಗ್ತಿದೆ ಒಳಗಡೆ, ಇಲಾಖೆ ಒಳಗಡೆ ನಿಗಮವನ್ನ ಯಾವ ರೀತಿ ಅನಾಥ ಮಾಡೋಕ್ ಹೊರಟಿದೆ ಸರ್ಕಾರ, ದುಡ್ಡನ್ನ ಎಲ್ಲಿಗೆ ಡೈವರ್ಟ್ ಮಾಡ್ಕೊಳ್ತಿದೆ ಅನ್ನುವ ಸತ್ಯವನ್ನು ಕೂಡ, ಆ ಸೀಕ್ರೆಟ್ ಅನ್ನು ಕೂಡ ಸಿಡಿಸ್ತಾ ಇದ್ದಾರೆ ಹೋರಾಟಗಾರರು. ಈಗ ಏನ್ ಹೇಳ್ತಿದ್ದಾರೆ ಹಾಗಾದ್ರೆ? ಸರ್ಕಾರ ಅಂತೂ ನಾವು ಕೊಡೋದೇ ಇಲ್ಲ, ಅದು ಏನ್ ಮಾಡ್ಕೊಳ್ತಿರೋ ಮಾಡ್ಕೊಳ್ಳಿ, ಎಸ್ಮಾ ಹಾಕ್ತಿವಿ ಇನ್ನೊಂದು ಹಾಕ್ತಿವಿ ಅಂತ ಹೆದರಿಸಿ ಒಂದ್ ತಿಂಗಳದು ಕೊಡಲ್ಲ ಅಂತಿದ್ರು. ಆಮೇಲೆ 14 ತಿಂಗಳು ಆಯ್ತು, ಆಮೇಲೆ ಈಗ 26 ತಿಂಗಳದು ಅಂತ ಘೋಷಣೆ ಅಂತೂ ಮಾಡಿದ್ದಾರೆ, ಹಿಂಬಾಕಿ 26 ತಿಂಗಳದು ಕೊಡ್ತೀವಿ ಅಂತ. ಆದ್ರೆ ಅದರ ನಡುವೆ ಕೂಡ ಈಗ ಸಾರಿಗೆ ನೌಕರರು ಸಿಡ್ದೆದ್ದಿದ್ದಾರೆ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ. ಈ ಹಿಂದೆಂದೂ ಕೂಡ ಯಾವುದೇ ಸರ್ಕಾರಕ್ಕೆ ಇಷ್ಟು ಟೈಮ್ ಅನ್ನ, ಇಷ್ಟು ಮೀಟಿಂಗ್ಗಳನ್ನ ಮಾಡೋದಕ್ಕೆ ಅವಕಾಶ ಕೊಟ್ಟಿರ್ಲಿಲ್ಲ ನೌಕರರಿಗೆ, ಅಂಥದ್ದೊಂದು ಅನ್ಯಾಯ ಆಗ್ತಾ ಇದೆ ಅಂತ ಸಿಡ್ದೆದ್ದಿದ್ದಾರೆ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸಿಂಪಲ್ ಪ್ರಶ್ನೆ, ಕೊಡೋದೇ ಇಲ್ಲ ಅಂತಿದ್ದ ಸರ್ಕಾರ 14 ತಿಂಗಳು ಅರಿಯರ್ಸ್ ಕೊಡ್ತೀವಿ ಅಂತ ಫಸ್ಟ್ ಯಾಕೆ ಒಪ್ಕೊಳ್ತ? ಹಂಗಾದ್ರೆ 38 ತಿಂಗಳು ಉಳ್ಕೊಂಡಿದೆ, ಕೊಡಲ್ಲ, ಆಮೇಲೆ 14 ತಿಂಗಳು, ಆಮೇಲೆ 26 ತಿಂಗಳು. ಸರಿ, ಇವರು ಎಕ್ಸ್ಟ್ರಾ ಬೋನಸ್ ಕೊಡಿ ಅಂತ ಕೇಳ್ತಿದ್ದಾರೆ, ತಾವು ದುಡ್ದಿದ್ದನ್ನ ಕೊಡಿ, ನಮ್ಗೆ ಅನ್ಯಾಯ ಆಗಿದೆ ಅಂತ ಕೇಳ್ತಿದ್ದಾರೆ. ಈಗ ಕಾಂಗ್ರೆಸ್ನವರು ಬಿಜೆಪಿ ಅವರು ಕೊಡಬೇಕಿತ್ತು ಹಿಂಬಾಕಿ ಅಂದ್ರೆ ಹಿಂದಿನದ್ದು ನಮ್ಮ ಸರ್ಕಾರದಲ್ಲ ಅಂತ ಹೇಳ್ತಿದೆ. ಹಾಗಾದ್ರೆ ಸರ್ಕಾರ ಚೇಂಜ್ ಆದಾಗ ಆ ನೌಕರರು ದುಡ್ದಿದ್ದು ಆ ರಾಜಕೀಯ ಪಕ್ಷಗಳ ಮೇಲೆ ಬಿಟ್ಬಿಡದ? ಇವರೇನು ಬಿಜೆಪಿ ಕಾಂಗ್ರೆಸ್ ಅಂದ್ಕೊಂಡು ಕೆಲಸ ಮಾಡಿದಾರ? ಮಾಯ ಸರ್ಕಾರ ಘೋಷಣೆ ಮಾಡಿತು, ತರಾತುರಿಯಲ್ಲಿ ಎಲೆಕ್ಷನ್ ಟೈಮಲ್ಲಿ ಘೋಷಣೆ ಮಾಡಿದ್ರು, ಹೋದ್ರು, ಆದ್ರೆ ಪಾಪ ನೌಕರರಿಗೆ ಸಿಗ್ಲಿಲ್ಲ. ಬಿಜೆಪಿ ಕೊಟ್ಟಿಲ್ಲ ಅಂತ ಈಗ ನೀವು ಕಾಂಗ್ರೆಸ್ನವ್ರು ಹೇಳ್ಕೊಂಡು ಕೂತ್ಕೊಂಡ್ರೆ ಆ ಕಥೆ ಕೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ? ಬಿಜೆಪಿ ಕೊಡ್ಲಿಲ್ಲ ಸರಿ, ಕಿತ್ತು ಬಿಸಾಕಿದ್ರಲ್ಲ ಸರ್ಕಾರನ. ಈಗಿರೋದು ನಿಮ್ದು ತಾನೇ, ನೀವು ಬಂದ್ರೆ ಎಲ್ಲ ನ್ಯಾಯ ಕೊಡ್ತೀರಾ ಅಂತ ತಾನೇ ನಿಮ್ ಸರ್ಕಾರ ತಂದು ಕೂರ್ಸಿರೋದು. ಬೊಮ್ಮಾಯಿಯವ್ರನ್ನು ಕೂರ್ಸಿಲ್ಲ ಈಗ ಸಿಎಂ ಆಗಿ, ಸಿದ್ದರಾಮಯ್ಯನವ್ರು ಕೂತಿರೋದು ತಾನೇ, ಯಾಕೆ ಕೊಡೋಕಾಗ್ತಿಲ್ಲ, ಎಷ್ಟು ದೊಡ್ಡ ಅನ್ಯಾಯ ಆಗಿದೆ ಅನ್ನೋದನ್ನ ಅವ್ರ ಬಾಯಲ್ಲೇ ಕೇಳಿಸ್ಕೊಳ್ಳಿ. ಸಾರಿಗೆ ನೌಕರರು ಹೋರಾಟಗಾರರು ಏನ್ ಹೇಳ್ತಿದ್ದಾರೆ ಅಂತ. ಒಂದ್ ಕಡೆ ಶಕ್ತಿ ಯೋಜನೆ ಇದೆ, 6,000 ಕೋಟಿ ಬಾಕಿ ಉಳ್ಕೊಂಡಿದೆ ಅನ್ನುವ ಆಕ್ರೋಶ ಎದ್ದಿದೆ. ಹೆಂಗ್ ನಿಗಮ ನಡೆಸ್ಬೇಕು? ಸರ್ಕಾರದ ಖಜಾನೆಯಲ್ಲಿ ನೀವು ದುಡ್ಡಿಟ್ಕೊಂಡು ಕೂತಿದ್ದೀರಾ ಅಥವಾ ಆ ದುಡ್ಡನ್ನ ಬೇರೆ ಕಡೆ ಡೈವರ್ಟ್ ಮಾಡ್ಕೊಂಡು ಕೂತಿದ್ದೀರಾ? ಅದೇನೇನ್ ಮಾಡ್ತೀರೋ ಗೊತ್ತಿಲ್ಲ, ಪಾಪ ಅವ್ರಿಗೇನ್ ಗೊತ್ತಿರುತ್ತೆ. ನಿಗಮಕ್ಕೆ ಕೊಡಬೇಕಾದಂಥ ಶಕ್ತಿಯನ್ನ ಕೊಡದೆ ನೀವು ಶಕ್ತಿ ಯೋಜನೆ ಅಂತ ತಂದು ಬಿಟ್ರೆ, ಆ ಹೊರೆಯನ್ನ ಹೊರಸು ಕೂತು ಬಿಟ್ರೆ ಹೆಂಗ ಮುನ್ನಡೆಯತ್ತೆ? ಯಾವ ರೀತಿ ಪಾಪ ಅವರು ಮುಂದುವರ್ಸ್ಕೊಂಡು ಹೋಗ್ಬೇಕು? ನಿಗಮಗಳು ಲಾಸಲ್ಲಿವೆ ಈಗಾಗಲೇ. ನಿಗಮದ ಪರಿಸ್ಥಿತಿ ಹೇಳುತ್ತಿರೋದಾಗಿದೆ ಅನ್ನೋ ಹೋರಾಟ ಎಲ್ಲ ಒಂದ್ ಕಡೆ ನಡೀತಿದೆ. ಈಗ ಸಾರಿಗೆ ನೌಕರರ ಹೋರಾಟ ಏನು? ಅವ್ರು ಕೇಳ್ತಿರೋದು ನಾವು ದುಡ್ದಿರುವ ದುಡ್ಡನ್ನ ಕೊಡಿ, ನಮ್ಗೆ ಅರೆ ಹೊಟ್ಟೆ ಹಾಕಬೇಡಿ, ನಮ್ಮ ಹಕ್ಕು ಅದು, ಅದನ್ನು ಕೊಡಿ ಅಂತ ಕೇಳ್ತಿದ್ದಾರೆ. ಮತ್ತೆ ವೇತನ ಪರಿಷ್ಕರಣೆ ನಿಯಮ ಪ್ರಕಾರ ಏನಾಗಬೇಕಿತ್ತು 4 ವರ್ಷಕ್ಕೆ, ಅದಾಗ್ಲೇಬೇಕು, ಅದ್ರಲ್ಲಿ ನೀವು ಎಸ್ಕೇಪ್ ಆಗಕ್ಕಾಗಲ್ಲ, ದುಡ್ಡಿಲ್ಲ ಅಂತ ಹೇಳಿದೆ ಸರ್ಕಾರ ಅನ್ನೋದನ್ನ ಬಾಯ್ಬಿಟ್ಟು ಹೇಳ್ತಿದ್ದಾರೆ. ಕೇಳಿಸ್ಕೊಳ್ಳಿ. ಸಿದ್ದರಾಮಯ್ಯನವ್ರ ಜೊತೆ 4-5 ಮೀಟಿಂಗು, ಮಿನಿಸ್ಟರ್ ಜೊತೆ 5-6 ಮೀಟಿಂಗ್ ಆಗಿದೆ, ಒಟ್ಟು 10-11 ಮೀಟಿಂಗ್ಗಳನ್ನು ಮಾಡಿ ಮುಗಿಸಿದ್ದಾರೆ. ಇಷ್ಟು ಸಲ ಮೀಟಿಂಗ್ ಆದ್ರೂ ಎಲ್ಲಾ ಫೇಲ್ ಆಗಿದೆ, ಒಂದೂ ಫಲ ಕೊಟ್ಟಿಲ್ಲ. ಯಾಕಂದ್ರೆ ಹೋದಾಗೆಲ್ಲ ದುಡ್ಡಿಲ್ಲ ಅನ್ನೋ ಆನ್ಸರು, ಖಜಾನೆ ಖಾಲಿಯಾಗಿ ಅಥವಾ ಈ ದುಡ್ಡನ್ನ ಬೇರೆ ಕಡೆ ಡೈವರ್ಟ್ ಮಾಡಿ ನಮ್ಮ ಹೊಟ್ಟೆ ಮೇಲೆ ಬರೆ ಹಾಕ್ತಿದ್ದಾರೆ ಅನ್ನುವಂಥ ಆಕ್ರೋಶ ಸಿಡಿದಿದೆ.
ಸರ್, ಈಗ ಸರ್ಕಾರ ನಿಮ್ಗೆ 26 ತಿಂಗಳ ಹಿಂಬಾಕಿ ಕೊಡೋಕೆ ಒಪ್ಕೊಂಡಿದೆ. ಈಗ ಹೋರಾಟ ಮುಂದುವರಿಸ್ತೀರಾ? ಯಾವ ರೀತಿ ರೂಪುರೇಷೆ ಇದೆ ಅಂತ?
ಮೇಡಮ್, ಇವತ್ತು ನಾವು ಸರ್ಕಾರಕ್ಕೆ 4 ಗಂಟೆವರೆಗೂ ಗಡುವು ಕೊಟ್ಟಿದ್ದೀವಿ.
ಓಕೆ.
ನಮ್ಮ ಬೇಡಿಕೆ ಇರತಕ್ಕಂಥದ್ದು ಕಳೆದ ವೇತನ ಒಪ್ಪಂದ 38 ತಿಂಗಳು ಹಿಂಬಾಕಿ ಮತ್ತೆ 1/1/24ರ ವೇತನ ಒಪ್ಪಂದ ಏನಿದೆ ಅದನ್ನು ಜಾರಿ ಮಾಡಬೇಕು ಅಂತೇಳಿ.
ಈಗ ಅವರು ಫಸ್ಟ್ 14 ತಿಂಗಳು ಅಂತ ಹೇಳ್ತಿದ್ರು, ಈಗ 26ಕ್ಕೆ ಏರ್ಸಿದ್ದಾರೆ. ಸೊ ಇದಕ್ಕೆ ಒಪ್ಕೊಳಕ್ ರೆಡಿ ಇಲ್ವಾ ಇವರು ನೌಕರರೆಲ್ಲ?
ಯಾರೂ ಒಪ್ಪೋದಕ್ಕೆ ರೆಡಿ ಇಲ್ಲ ಮೇಡಮ್. ನಾವು 38 ತಿಂಗಳು ದುಡಿದಿದ್ದೀವಿ, ನಮ್ಮ ದುಡಿಮೆ ಹಣವನ್ನು ನಾವು ಕೇಳ್ತಾ ಇದೀವಿ ಹೊರತು ಯಾವುದೇ ಕಾರಣಕ್ಕೂ ಪುಕ್ಕಟೆ ಸ್ಕೀಮಿಂದ ಕೇಳ್ತಾ ಇಲ್ಲ.
ಓಕೆ. ಹ್ಮ್ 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 ಈಗ ಸ್ಥಳಕ್ಕೆ ಬಂದು ಯಾರೇ ಮನವೊಲಿಕೆ ಮಾಡಿದ್ರು 26 ತಿಂಗಳಿಗೆ ಒಪ್ಕೊಳಕ್ ರೆಡಿ ಇಲ್ಲ ನೀವು?
ಮೇಡಮ್, ಅದಕ್ಕೋಸ್ಕರನೇ 4 ಗಂಟೆ ಗಂಟನೂ ಗಡುವು ಕೊಟ್ಟಿದ್ದೀವಿ.
ಓಕೆ.
ಸರ್ಕಾರ ಮತ್ತೊಮ್ಮೆ ಮರುಪರಿಶೀಲನೆ ಮಾಡಲಿ, ನಮ್ಗೆ ಏನು ಕೊಡಬೇಕಾಗಿದೆ ಅದನ್ನು ಕೊಟ್ಟರೆ ನಾವು 4 ಗಂಟೆ ನಂತರದಲ್ಲಿ ಎಲ್ಲರೂ ಸಹ ಹಿಂದಿರುಗ್ತೀವಿ.
ಓಕೆ. ಈಗ 38 ತಿಂಗಳದ್ದು ಘೋಷಣೆ ಮಾಡದೇ ಇದ್ರೆ ಮತ್ತೆ ವೇತನ ಪರಿಷ್ಕರಣೆ 4 ವರ್ಷದ್ದು ನೀವೇನ್ ಬೇಡಿಕೆ ಇಡ್ತಿದ್ರೆ ಅದು ಕೊಡ್ಲಿಲ್ಲ ಅಂದ್ರೆ ಯಾವ ತರ ನಾಳೆ ನೀವು ಪ್ಲಾನ್ ಮಾಡ್ತಿರೋದು?
ಓಕೆ ಮೇಡಮ್, ಈಗ ನಾವು ಮೊದಲೇ ಹೇಳಿದ್ದೀವಿ, ಇವತ್ತೇನಾದ್ರೂ ಇತ್ಯರ್ಥಪಡಿಸಲಿಲ್ಲ ಅಂತಂದರೆ ನಾವು ಮುಷ್ಕರದ ದಾರಿಯನ್ನು ಹುಡುಕ್ತೀವಿ ಅಂತ ಹೇಳಿದ್ವಿ ಮೇಡಮ್.
ಓಕೆ.
ಆ ವಿಚಾರದಲ್ಲಂತೂ ರಾಜಿ ಇಲ್ಲ.
Okay okay okay
ಹಾಗಾಗಿ ನಾವು ಇವತ್ತು ಹೇಳ್ತಾ ಇದ್ದೀವಿ, ಎಲ್ಲರನ್ನೂ ಸೇರಿಸಿದ್ದೀವಿ ಮೇಡಮ್. ಸುಮಾರು ಒಂದು 5,000 ನೌಕರರು ಸೇರಿದ್ದಾರೆ.
ಓಕೆ.
ಎಲ್ಲರ ಸಮಕ್ಷಮದಲ್ಲಿ 4 ಗಂಟೆ ನಂತರದಲ್ಲಿ ನಿರ್ಧಾರ ಮಾಡ್ತೀವಿ ಮೇಡಮ್. ಏನು ವಿಚಾರ
ಈಗ ರಾಜಕೀಯ ಕೆಸರೆರಚಾಟ ಶುರುವಾಗಿದೆ ಸರ್ ನಿಮ್ಮ ಹೋರಾಟದ ಸುತ್ತ. ಅಂದ್ರೆ ಈಗ ಬಿಜೆಪಿ ಅವರು ಘೋಷಣೆ ಮಾಡಿದ್ರು, ಬಟ್ ಕೊಡ್ಲೇ ಇಲ್ಲ ಅವರು. 2020ರಲ್ಲಿ ಘೋಷಣೆ ಮಾಡಿದ್ರು, ಬೊಮ್ಮಾಯಿ ಅವ್ರ ಸರ್ಕಾರ ಕೊಡ್ಲಿಲ್ಲ. 23ಕ್ಕೆ ಈಗ ಹಿಂಬಾಕಿ ಕೇಳ್ತಿರೋದು ನಮ್ಮ ಸರ್ಕಾರ ಬಂದ ಮೇಲಿಂದಲ್ಲ, ಬಿಜೆಪಿ ಕೊಡ್ಬೇಕಿತ್ತು, ಆ ತರದ ಆರೋಪ ಕಾಂಗ್ರೆಸ್ನವ್ರು ಮಾಡ್ತಿದ್ದಾರೆ, ಬಿಜೆಪಿ ಅವರು ಇವ್ರ ಮೇಲೆ ಹಾಕ್ತಿದ್ದಾರೆ.
ಮೇಡಮ್, ಈಗ BJP government ಮಾಡೋಗಿತ್ತು, ಚುನಾವಣೆ ಬಂತು, ಚುನಾವಣೆ ಪೂರ್ವದಲ್ಲಿ ಅವರು ತರಾತುರಿಂದ ಮಾಡೋದು 15% ವೇತನ ಹೆಚ್ಚಳ ಮಾಡೋದ್ರು.
ಹ್ಮ್ ಹ್ಮ್
ಆ ವೇತನದ ಹಿಂಬಾಕಿ ಉಳ್ಕೊಂಡಿತ್ತು.
ಓಕೆ.
ಈಗ ಮುಖ್ಯಮಂತ್ರಿಗಳು ಕೊಡಲ್ಲ ಅಂತ ಹೇಳಿದ್ಮೇಲೆ ಈಗ 26 ತಿಂಗಳು ಕೊಡೋದಕ್ಕೆ ಒಪ್ಕೊಂಡಿದ್ರೆ ಅದು ನಾವು ಸ್ವಾಗತ ಮಾಡಿದ್ದೀವಿ.
ಹ್ಮ್ ಓಕೆ.
ಆದರೆ ನಮಗೆ ದುಡ್ದಂಥ ದುಡ್ಡದು, ಸರ್ಕಾರ ಯಾವ್ದಾರ ಇರಲಿ, ನಾವು ರಾಜಕಾರಣ ಮಾಡ್ತಾ ಇಲ್ಲ.
ಓಕೆ.
ಸಂಘಟನೆಗಳು ಇರ್ತಕ್ಕಂಥದ್ದು ಸಾರಿಗೆ ನೌಕರ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲೋದಕ್ಕೆ ನಾವು ಆ ಪಕ್ಷ ಈ ಪಕ್ಷ ಅಂತ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
ಹಾಗಾಗಿ ನಮ್ದು 38 ತಿಂಗಳು ಹಿಂಬಾಕಿ ಏನಿದೆ ಅದನ್ನು ಕೊಡಬೇಕು.
ಈಗ ವೇತನ ಪರಿಷ್ಕರಣೆ ವಿಚಾರದಲ್ಲಿ ಏನೇನು ಪ್ರಾಬ್ಲಮ್ಸ್ ಆಗ್ತಿದೆ, ಸರ್ಕಾರ ಏನ್ ಹೇಳ್ತಿದೆ?
ಮತ್ತೆ ಮೇಡಮ್, 1900 57ರಿಂದನೂ ಸಹ ಇದು ನಡ್ಕೊ ಬಂದಿದೆ ಚಾಲ್ತಿನಲ್ಲಿ.
ಹ್ಮ್. Okay okay.
4 ವರ್ಷದಿಂದ ಇವರು ಮುರಿಯೋದಕ್ಕೆ ನಿಂತಿದ್ದಾರೆ ಕಾಂಗ್ರೆಸ್ ಸರ್ಕಾರ.
ಹ್ಮ್.
ಈಗ ಅದನ್ನು 25ಕ್ಕೆ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ, ಅದು ನಾವು ಒಪ್ತಾ ಇಲ್ಲ.
ಓಕೆ.
1/1/24ರಿಂದ ಜಾರಿ ಮಾಡ್ತು ಅಂತಂದ್ರೆ ನಾವು ಸ್ವಾಗತಾರ್ಥ ಮಾಡ್ತೀವಿ.
ಹ್ಮ್. ಓಕೆ. ಈಗ ನಿನ್ನೆ ಎಲ್ಲ ನಿಮ್ಮ ಹೋರಾಟಗಾರರು ಹೇಳ್ತಾ ಇದ್ರು, CM ಜೊತೆಗೆ ಮತ್ತೆ ಸಚಿವರ ಜೊತೆಗೆ 10-10 ಮೀಟಿಂಗ್ ಆಗಿದೆ, ಎಲ್ಲ ಅತಿ ಹೆಚ್ಚು ಸಮಯ ಕೊಟ್ಟಿದೀವಿ ಈ ಸರ್ಕಾರಕ್ಕೆ, ಅಷ್ಟು ಟೈಮ್ ನಾವು ಯಾರಿಗೂ ಕೊಟ್ಟಿರ್ಲಿಲ್ಲ ಅಂತ. ಸೊ ಯಾಕೆ ಸರ್ಕಾರ ಸ್ಪಂದಿಸ್ತಿಲ್ವಾ, ನಿಮ್ಗೆ ಏನ್ ಸಮಸ್ಯೆ ಆಗ್ತಿದೆ ಅಂತ ಮಾತುಕತೆಯಲ್ಲಿ?
ಅದಂತೂ ಅಪ್ಪಟ ನಿಜ. ಯಾಕೆ ಅಂತ ಅಂತಂದ್ರೆ ಸಾರಿಗೆ ಸಚಿವರು 6 ಬಾರಿ ಮಾತುಕತೆ ಆಡಿದ್ದಾರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು 4 ಬಾರಿ ಮಾತುಕತೆ ಆಡಿದ್ದಾರೆ.
ಹ್ಮ್.
ಇನ್ನೆಂದೂ ಸಹ ಯಾವುದೇ ಸರ್ಕಾರಗಳು ಇಷ್ಟೊಂದು ದೊಡ್ಡ ಮಟ್ಟದ ಮಾತುಕತೆಗಳು ಆಡಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಆದರೆ ಎಲ್ಲ ಮಾತುಕತೆಗಳು ಸಹ ವಿಫಲ ಆದವು.
ಹ್ಮ್.
ಸರ್ಕಾರ ತಮ್ಮ ಬಳಿ ದುಡ್ಡಿಲ್ಲ ಅಂತ ಹೇಳ್ಕೊಂಡು ನಮ್ಮನ್ನ ಬರೀ ಕಾಲಹರಣದ ಮಾತುಕತೆ ಮೂಲಕನೇ ಬಗೆಹರಿಸ್ತಾ ಬಂತು.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಇಷ್ಟೊಂದು ದೊಡ್ಡ ಮಟ್ಟಿಗೆ ಕಾರ್ಮಿಕರು ರೋಷ ದ್ವೇಷದಲ್ಲಿ ಹೊರಗಡೆ ಬರೋದಕ್ಕೆ ಕಾರಣ ಆಗಿದೆ.
ಓಕೆ.
ಈಗಲೂ ನಾವು ಕೇಳ್ಕೊತಾ ಇರೋದಿಷ್ಟೇ, ನಮ್ಮ ಬೇಡಿಕೆ ಏನಿದೆ ಈಡೇರಿಸಿ. ಇದು ಈಡೇರ್ತು ಅಂತಂದ್ರೆ ನಾವು 100% ಇದರಿಂದ ಹೊರಗಡೆ ಬರ್ತೀವಿ ಅಂತ.
ಈಗ ಹೈಕೋರ್ಟ್ ಕೂಡ ಕೇಳಿದೆ, ಹೈಕೋರ್ಟ್ ಒಂದು ಕೇಸ್ ಹೋಗಿದೆ, ಕೋವಿಡ್ ಟೈಮ್ ಅಲ್ಲಿ ತೀರ್ಕೊಂಡಂತಹ ಸಾರಿಗೆ ನೌಕರರಿಗೆ ಕೊಟ್ಟಿಲ್ಲ ಪರಿಹಾರ ಅಂತ. ಈಗ ಗ್ಯಾರಂಟಿ ಯೋಜನೆ, ಶಕ್ತಿ ಯೋಜನೆಗೆ ದುಡ್ಡು ಕೊಡ್ತಿರೋದ್ರಿಂದ ಇಲ್ಲಿ ಕೊರತೆ ಆಗ್ತಿದ್ಯಾ ಅನ್ನೋ ವಿಷಯನೂ ಬರ್ತಿದೆ. ಅದೆಲ್ಲ ನೀವು ಸೇರಿಸ್ಕೊಳ್ತಿದ್ದೀರಾ ಇಲ್ಲ ಇದೆರಡು ಬೇಡಿಕೆ ಮಾತ್ರನಾ?
ಇಲ್ಲ ಮೇಡಮ್, ನಾವೀಗ ಪ್ರಮುಖವಾದಂಥ ಬೇಡಿಕೆ ಎರಡೇ.
ಹ್ಮ್.
ಆಕ್ಚುಲಿ ಶಕ್ತಿ ಯೋಜನೆ ದುಡ್ಡೇ 6,000 ಕೋಟಿ ದುಡ್ಡು ಕೊಡಬೇಕಾಗಿದೆ ಮೇಡಮ್ ಸರ್ಕಾರ.
ಹ್ಮ್ ಹ್ಮ್.
ಒಂದು ರೂಪಾಯಿ ಅಲ್ಲ, 2 ರೂಪಾಯಿ ಅಲ್ಲ, 6,000 ಕೋಟಿ ಶಕ್ತಿ ಯೋಜನೆ ದುಡ್ಡೇ ಇದೆ ಬಾಕಿ ಉಳಿಸ್ಕೊಂಡಿರೋದು.
ಬಾಕಿ ಉಳಿಸ್ಕೊಂಡಿರೋದು.
ಅದನ್ನು ಹೊರತುಪಡಿಸಿ 15% ಟಿಕೆಟ್ ದರ ಹೆಚ್ಚಳ ಮಾಡ್ಕೊಂಡ್ರಲ್ಲ ಮೇಡಮ್, ಆ ದುಡ್ಡು ಇನ್ನೂ ಹೆಚ್ಚುವರಿ 2,500 ಕೋಟಿ ಇದೆ.
ಹ್ಮ್. ಹ್ಮ್ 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 ಹ್ಮ್.
ಹೀಗಾಗಿ ಸರ್ಕಾರದ ಖಜಾನೆ ದುಡ್ಡು ಉಳಿಸ್ಕೊಂಡು ನಿಗಮ ಮಂಡಳಿಗಳು ನಡಿಬೇಕು ಅಂತಂದ್ರೆ ಯಾವ ರೀತಿಯಲ್ಲಿ ನಡೆಯುತ್ತೆ?
ಹ್ಮ್. ಹ್ಮ್ ಹ್ಮ್ ಹ್ಮ್. ಸೊ ಕೊಡೋದಿಕ್ಕೆ ಆಗ್ತಾ ಇಲ್ಲ.
ಮತ್ತೆ ಇವ್ರು ಕೊಡೋದಕ್ಕೆ ಆಗ್ತಲ್ಲ ಮೇಡಮ್. ಈ ಇಲಾಖೆ ಹಣವನ್ನ ಬೇರೆ ಕಡೆ ಇವ್ರು ಉಪಯೋಗಿಸ್ಕೊಂಡು ಇವ್ರ ಕೆಲಸಗಳು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಹೊಸ ಬಸ್ಗಳು ಖರೀದಿ ಇಲ್ಲ, ಮತ್ತೆ 20,000 ನೌಕರ ಕೊರತೆ ಇದೆ.
ಹ್ಮ್. ಹ್ಮ್.
ಈ ಥರ ಹಲವಾರು ರೀತಿ ಸಮಸ್ಯೆಗಳಿದೆ ಮೇಡಮ್. ಈಗ ಪ್ರಮುಖವಾಗಿರ್ತಕ್ಕಂಥದ್ದು ಎರಡೇ ಬೇಡಿಕೆ.
ಓಕೆ.
ಅದರಲ್ಲಿ ಪ್ರಮುಖವಾದ 38 ತಿಂಗಳು ಹಿಂಬಾಕಿ,
ಓಕೆ.
ನೋಡಿ, ಒಂದೆರಡು ಎಕ್ಸಾಂಪಲ್ಸ್ ಅಲ್ಲ, ನಿನ್ನೆ ಅಷ್ಟೇ ನಿಮ್ ಮುಂದೆ ಇಟ್ಟಿದ್ವಿ.
24ರ ವೇತನ ಒಪ್ಪಂದ.
CT scan centre ಇದ್ದಕ್ಕಿದ್ದಂತೆ ಕ್ಲೋಸ್ ಆಗುತ್ತೆ ಜಿಲ್ಲಾ ಆಸ್ಪತ್ರೆಯಲ್ಲಿ, ಯಾಕೆ 140 ಕೋಟಿ ಬಾಕಿ ಇದೆ ಅನ್ನುವಂಥ ಆಕ್ರೋಶ, ಆರೋಪ ಸಿಡಿ. ಮತ್ತೊಂದ್ ಕಡೆ ಬಡ ಮಕ್ಕಳಿಗೆ ಕೊಡ್ಬೇಕಾಗಿರುವಂತಹ ಅನಾಥ ಮಕ್ಕಳಿಗೆ ಎತ್ತಿಟ್ಟಿರೋ 75 ಕೋಟಿ ರೂಪಾಯಿ 5-6 ತಿಂಗಳಿಂದ ದುಡ್ಡೇ ಕೊಡ್ತಿಲ್ಲ ಸರ್ಕಾರ ಅನ್ನುವಂಥ ಆಕ್ರೋಶ. ಇಲ್ಲಿ ಸಾರಿಗೆ ನೌಕರರ ಆಕ್ರೋಶ. ಎಷ್ಟು ತಿಂಗಳು ನಾವು ಹಿಂಗಿರೋಣ? 38 ತಿಂಗಳ ಅರಿಯರ್ಸ್ ಅಂದ್ರೆ ಸುಮ್ಮನೆ ಅವ್ರ ಜೀವನ ಅಲ್ವಾ ಅದು? ಅವ್ರ ಜೀವನದ ಹಕ್ಕನ್ನು ನೀವು ಹೆಂಗ್ ಕಸ್ದುಕೊಳ್ಳೋಕಾಗತ್ತೆ ಅನ್ನುವಂಥ ಆಕ್ರೋಶದೊಂದಿಗೆ ಈಗ ಹೋರಾಟ. ಡೆಡ್ ಲೈನ್ ಕೊಟ್ಟಿದ್ದಾರೆ, 4 ಗಂಟೆ ತನಕ ನಿಮ್ಮ ನಿರ್ಧಾರ ತಿಳಿಸ್ದೇ ಇದ್ರೆ, ನೀವು 26 ತಿಂಗಳು 27 ತಿಂಗಳು ಅಂತ ಮನಸ್ಸಿಗೆ ಬಂದಂಗೆ ಹೇಳಿದ್ರಾಗಲ್ಲ, ನಾವು ದುಡ್ದಿದ್ದನ್ನು ನಮಗೆ ಕೊಡ್ಲೇಬೇಕು, ನ್ಯಾಯ ಕೊಡ್ಲೇಬೇಕು ಅಂತ ಮುಗಿಬಿದ್ದಿದ್ದಾರೆ. 4 ಗಂಟೆಗೆ ತೀರ್ಮಾನ ಆಗುತ್ತೆ. ನಾಳೆ ದೊಡ್ಡ ಮಟ್ಟದ ಹೋರಾಟ, ರಾಜ್ಯವ್ಯಾಪಿ ಸಾರಿಗೆ ಸ್ಥಗಿತವಾದ್ರೂ ಆಶ್ಚರ್ಯ ಇಲ್ಲ. ಇದರಿಂದ ಜನಸಾಮಾನ್ಯರಿಗೆ ಎಷ್ಟು ಕಷ್ಟ ಆಗುತ್ತೆ, ಎಷ್ಟು ಸಾವು ನೋವು ಸಂಕಷ್ಟಗಳು ಎದುರಾಗುತ್ತೆ ಅನ್ನೋದು ಹೇಳ್ತಿರೋದು. ರಾಜ್ಯದಲ್ಲಿ ನರನಾಡಿ ಕಟ್ಟು ಮಾಡ್ದಂಗೆ ನಮ್ಮನ್ನ ಊರಿಗೆ ಸೇಫ್ ಆಗಿ ತಲುಪಿಸುವಂತಹ ಸಾರಿಗೆ ನೌಕರರೇನಾದ್ರೂ ಸಿಟ್ಟಿಗೆದ್ದು ಬೀದಿಗಿಳಿದ್ರೆ ಏನಾಗತ್ ಕಥೆ? ಅವರು ನಿಜವಾಗಿ ನಮ್ಮ ಸಾರಥಿಗಳೇ. ಪ್ರತಿದಿನ ಅವ್ರ ಫ್ಯಾಮಿಲಿನ ಎಷ್ಟು ಕೇರ್ ಮಾಡ್ತಾರೋ ಬಿಡ್ತಾರೋ, ಎಷ್ಟು ಗಂಟೆಗೆ ಎದ್ದು ಬರ್ತಾರೋ, ತಿಂಡಿ ತಿಂತಾರೋ ಇಲ್ವೋ, ಬಟ್ ನಮ್ಮನ್ನ ಸರಿಯಾದ ಸಮಯಕ್ಕೆ ಊರಿಗೆ ತಲುಪಿಸೋರು, ನಮ್ಮ ನಮ್ಮ ಜಾಗಕ್ಕೆ ತಲುಪಿಸುವಂತಹ ಸಾರಥಿಗಳ ಕಷ್ಟ ಕೇಳದೆ ಸರ್ಕಾರದ ಜವಾಬ್ದಾರಿ ಇನ್ನೇನು ಮತ್ತೆ, ಯಾಕೆ ಇವ್ರನ್ನ ಅರಸ್ಕಳಿಸೋದು ಅನ್ನುವಂಥ ಆಕ್ರೋಶ ನೋಡಿ. ಹೈಕೋರ್ಟ್ ಕೂಡ ಶಾಕ್ ಕೊಟ್ಟಿದೆ ಈಗ ಸರ್ಕಾರಕ್ಕೆ. Ramalinga Reddy ಅವರು ಆಯ್ತು ಇದ್ರ ಬಗ್ಗೆ ನೋಡ್ತೀವಿ ಅಂತಿದ್ದಾರೆ. ಸಾರಿಗೆ ನೌಕರರು ಯಾರು ಕೋವಿಡ್ ಟೈಮಲ್ಲಿ ಮೃತಪಟ್ಟಿದ್ದಾರಲ್ಲ, ಅವ್ರಿಗೆ 30 ಲಕ್ಷ ದುಡ್ಡು ಅದೆಲ್ಲ ಕೊಟ್ಟೇ ಇಲ್ಲ, ಏನೂ ಕೊಟ್ಟಿಲ್ಲ ಅನ್ನೋ ಆಕ್ರೋಶ. ಆ ಕೇಸು ಒಂದು ಕೋರ್ಟ್ಗೆ ಹೋಗಿದೆ, ಇನ್ನು ನಮಗಿನ್ನು ದುಡ್ಡು ಬಂದಿಲ್ಲ ಅಂತ ಕೋರ್ಟ್ಗೆ ಹೋದಾಗ ಹೈಕೋರ್ಟ್ ಸರಿಯಾಗಿ ಚಾಟಿ ಬೀಸಿದೆ. ಸರಿ, ಈಗ ಶಕ್ತಿ ಯೋಜನೆ ದುಡ್ಡು ಎಷ್ಟು ಕೊಡ್ತಿದ್ದಾರೆ, ಫ್ರೀಯಾಗಿ ಓಡಾಡಕ್ಕೆ ಅಂತ ಕೊಡ್ತಿದ್ದಾರಲ್ಲ, ಆ ದುಡ್ಡನ್ನ ಮೃತಪಟ್ಟವ್ರಿಗೆ ಅದು ಫಸ್ಟ್ ಕೊಡ್ಬೇಕಾಗಿರೋದು ಅನಿವಾರ್ಯತೆ ಅಲ್ವಾ? ಸಾರಿಗೆ ನೌಕರರು ಪಾಪ ಕೋವಿಡ್ ಟೈಮಲ್ಲಿ ಡ್ಯೂಟಿ ಮಾಡಿ ಬೇರೆ ಯಾರು ಮಾಡ್ತಾರೋ ಬಿಡ್ತಾರೋ ಇವ್ರು ಮಾಡ್ಲೇಬೇಕಾಗಿತ್ತಲ್ಲ, ಮಾಸ್ಕ್ ಹಾಕೊಂಡು ಮತ್ತೊಂದು ಒಟ್ನಲ್ಲಿ ಬರ್ಲೇಬೇಕಾಯ್ತು ಅವರು. ಎಮರ್ಜೆನ್ಸಿ ಸರ್ವಿಸ್ ಅಂತ ಬಂದ್ರು ತಾನೇ ಅವರು, ತನ್ನ ಜೀವ ಪಣಕ್ಕಿಟ್ಟು ಕೆಲಸ ಮಾಡಿದವರು, ಎಷ್ಟು ಜನ ಸತ್ತೋದವ್ರಿಗೆ ಕೊಡ್ಬೇಡ ಅವ್ರ ಹಕ್ಕನ್ನ, ಅದು ಕೊಟ್ಟಿಲ್ಲ. ಶಕ್ತಿ ಯೋಜನೆಗೆ ಫ್ರೀ ಆಗಿ ಕೊಡ್ತಿದ್ದೀರಿ ಅಂದ್ರೆ ಇದಕ್ಕೆ ಕೊಡಕ್ಕಾಗತ್ತಾ ಇಲ್ವಾ? ಎಷ್ಟು ಕೊಟ್ಟಿದ್ದೀರಿ ಶಕ್ತಿ ಯೋಜನೆಗೆ, ಎಷ್ಟು ಕೊಡ್ತಿದ್ದೀರಿ ಲೆಕ್ಕ ಕೊಡಿ ಅಂತ ಹೇಳಿದೆ ಹೈಕೋರ್ಟ್. ಈಗ ಫಸ್ಟ್ ಅನಿವಾರ್ಯವಾಗಿ ನೀವು ಕೊಡ್ಬೇಕಾಗಿರೋ ಕೆಲಸ ಮಾಡಿ ಅಂತ ಅಂದ್ರೆ ಅವಶ್ಯಕತೆಗಳನ್ನ ಪೂರೈಸೋದಿಕ್ಕಾಗದೆ ಇದ್ರು ಈಗ ಜುಟ್ಟಿಗೆ ಮಲ್ಲಿಗೆ ಹೂ ತರ ಈ ಗ್ಯಾರಂಟಿ ಯೋಜನೆ ಎಲ್ಲದಕ್ಕೂ ಸಂಕಷ್ಟ ತಂದಿಡ್ತಾ. ಪಾಪ ಇವರು ಎಲ್ಲಾರು ಕೇಳ್ತಿರೋ ತಮ್ಮ ಹಕ್ಕನ್ನ, ತಮ್ಮ ಬದುಕೋ ಹಕ್ಕನ್ನ ಕಿತ್ಕೊಳ್ಬೇಡಿ ಅಂತ. ಆದ್ರೆ ಗ್ಯಾರಂಟಿ ಯೋಜನೆಗಳೇ ಎಲ್ಲದಕ್ಕೂ ಮುಳುವಾಯ್ತಾ ಅನ್ನುವಂಥ ಆಕ್ರೋಶ ಕೂಡ ಸಿಡಿದಿದೆ. ನೀವು ಬಿಜೆಪಿ ಕಡೆ ಕೈ ತೋರಿಸ್ಕೊಂಡು ಕೂತ್ಕೊಂಡ್ರೆ ಇವರು ಬಿಜೆಪಿ ಕಾಂಗ್ರೆಸ್ ಮುಖ ನೋಡ್ಕೊಂಡು ಕೆಲಸ ಮಾಡಿದವ್ರು ಅಲ್ಲ, ತಮ್ಮ ತಮ್ಮ ಡ್ಯೂಟಿ ದೇವರು ಅಂದ್ಕೊಂಡು ಹಗಲು ರಾತ್ರಿ ಕೆಲಸ ಮಾಡಿರುವಂತಹ ನೌಕರರಿಗೆ ನ್ಯಾಯ ಸಿಗಲೇಬೇಕು ಅನ್ನುವಂಥ ಆಗ್ರಹ ಈಗ ವ್ಯಕ್ತವಾಗ್ತಾ ಇದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಾರಿಗೆ ನೌಕರರ ಈ ಹೋರಾಟಕ್ಕೆ ನಿಮ್ಮ ಅಭಿಪ್ರಾಯ ಏನು? ಸರ್ಕಾರದ ಈ ಧೋರಣೆಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ. Thank you.